ಹೋಗ್ತೀರಾ ಅಂತ ಸರ್?
ಹೌದು.
ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. ಇಂತಹ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ ಜನ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಿದ್ದು, ಈ ದೂರುದಾರ ಅಥವಾ ಸಾಕ್ಷಿದಾರ ದೂರನ್ನ ಕೊಟ್ಟಿದ್ದು 3ನೇ ತಾರೀಕು, FIR ಆಗಿದ್ದು 4ನೇ ತಾರೀಕು. ಅದಾದ ಬಳಿಕ ನ್ಯಾಯಾಧೀಶರ ಮುಂದೆ 164 ಸ್ಟೇಟ್ಮೆಂಟ್ ಆಗುತ್ತೆ. ಆದರೆ ಕಣ್ಣಿಗೆ ಕಾಣುವ ರೀತಿಯಲ್ಲಿ ಪೊಲೀಸರು ಈ ವಿಚಾರದಲ್ಲಿ ನಿರ್ಲಕ್ಷ್ಯವನ್ನ ವಹಿಸ್ತಾರೆ. ಜನರ ಆಗ್ರಹ ಜಾಸ್ತಿ ಆಗ್ತಾ ಇದ್ದ ಹಾಗೆ 20ನೇ ತಾರೀಕು SIT ಅನ್ನು ರಚನೆ ಮಾಡ್ತಾರೆ. SIT ರಚನೆಯಾಗಿ ಒಂದು 5-6 ದಿನ ಆಯಿತು. ಅಂತಿಮವಾಗಿ SIT ಅಧಿಕಾರಿಗಳು ಇದೀಗ ಅಧಿಕೃತವಾಗಿ ಇವತ್ತಿನಿಂದ ಅಫಿಷಿಯಲ್ ಆಗಿ ತನಿಖೆಯನ್ನ ಆರಂಭಿಸಿದ್ದಾರೆ. ಇದು ಅತ್ಯಂತ ಪ್ರಮುಖವಾದಂತಹ ಬೆಳವಣಿಗೆ. ಈ ಬೆಳವಣಿಗೆಯನ್ನೇ ನಾವೆಲ್ಲರೂ ಕೂಡ ನಿರೀಕ್ಷೆ ಮಾಡ್ತಾ ಇದ್ವಿ. ಆರಂಭದಲ್ಲಿ ಒಂದು ಮಾತು ಬಂಧುಗಳೇ, ಆ ವಾತಾವರಣಕ್ಕೆ ಸಂಬಂಧಪಟ್ಟ ಹಾಗೆ ಹಿಂದಿನಿಂದಲೂ ಕೂಡ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಆರೋಪಗಳು ಕೇಳಿ ಬಂದ್ರೂ ಕೂಡ ಆ ಆರೋಪಕ್ಕೆ ಪೂರಕವಾಗಿ ಸರಿಯಾದ ರೀತಿಯಲ್ಲಿ ಇಲ್ಲಿಯವರೆಗೆ ಯಾವುದೇ ತನಿಖೆಯೂ ಕೂಡ ಆಗಿಲ್ಲ. ಹಿಂದೆ ಸಾಕಷ್ಟು ಪ್ರಕರಣಗಳು ಚರ್ಚೆಗೆ ಒಳಪಟ್ಟಿದ್ದಾವೆ, ಆದ್ರೆ ಆ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ತನಿಖೆ ಆಗಿಲ್ಲ. ಒಂದು ದೊಡ್ಡ ಮಟ್ಟಿಗೆ ತನಿಖೆ ಆಗಿದ್ದು ಅಂದ್ರೆ ಅದು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಆದ್ರೆ ಆ ಪ್ರಕರಣವನ್ನು ಕೂಡ ಹಳ್ಳ ಹಿಡಿಸುವಂತ ಕೆಲಸವನ್ನ ಮಾಡಲಾಯ್ತು. ಆದ್ರೆ ಈಗ ಒಂದೊಳ್ಳೆ ಬೆಳವಣಿಗೆ ಅಂದ್ರೆ ಒಂದು ಸರಿಯಾದಂತ ತಂಡದ ಮೂಲಕ ತನಿಖೆ ನಡೀತಾ ಇದೆ. ತನಿಖೆಯಲ್ಲಿ ಇರುವಂತಹ ಅಧಿಕಾರಿಗಳು ಕೂಡ ಸಾಮಾನ್ಯರಲ್ಲ. 4 IPS ಅಧಿಕಾರಿಗಳು, ಅದರ ಜೊತೆಗೆ 20 ಅಧಿಕಾರಿಗಳ ತಂಡ ಅವರ ಜೊತೆಗೆ ಇದೆ. ಹೀಗಾಗಿ ಒಂದು ನಿರೀಕ್ಷೆ, ಒಂದು ಭರವಸೆ ಸಹಜವಾಗಿ ಜನರ ಮುಂದೆ ಇದೆ. ಎಲ್ಲ ಆರೋಪ ಪ್ರತ್ಯಾರೋಪಗಳಿಗೂ ಕೂಡ ಫುಲ್ ಸ್ಟಾಪ್ ಬೀಳಬಹುದು. ಅಲ್ಲಿ ಯಾರಾದ್ರೂ ದೌರ್ಜನ್ಯವನ್ನ ಎಸಗಿದ್ರೆ ಅಥವಾ ಅನ್ಯಾಯವನ್ನ ಮಾಡಿದ್ರೆ ಅವರಿಗೆ ಶಿಕ್ಷೆ ಆಗಬಹುದು ಎನ್ನುವಂತ ನಿರೀಕ್ಷೆ ಇದೆ. ಈಗ ಮಹತ್ತರ ಬೆಳವಣಿಗೆ ವಿಚಾರಕ್ಕೆ ಬರೋಣ. ನಿನ್ನೆ anuchet IPS ಅಧಿಕಾರಿ, DIG ದರ್ಜೆಯ anuchet ಅವರು ಮಂಗಳೂರಿಗೆ ಬರ್ತಾರೆ. ಮಂಗಳೂರಿನಲ್ಲಿ ಅವರು ಒಂದಷ್ಟು ಹೊತ್ತುಗಳ ಕಾಲ ಅಲ್ಲಿ ಚರ್ಚೆಯನ್ನು ಕೂಡ ನಡೆಸ್ತಾರೆ. ಅದಾದ ನಂತರ ಜಿತೇಂದ್ರ ಕುಮಾರ್ ದಯಾಮ IPS ಅಧಿಕಾರಿ, SITಯಲ್ಲಿ ಇರುವಂತಹ ಓರ್ವ ಅಧಿಕಾರಿ, Dharmasthala ಪೊಲೀಸ್ ಠಾಣೆಗೆ ಹೋಗ್ತಾರೆ. ಅಲ್ಲಿ FIR ಪ್ರತಿಯಿಂದ ಹಿಡಿದು ಸಂಪೂರ್ಣವಾಗಿ ಇಲ್ಲಿಯವರೆಗೆ ತನಿಖೆ ಏನೇನಾಗಿತ್ತು, ಏನು ಆಗೇ ಇಲ್ಲ ಬಿಡಿ, ಒಂದು ಹಂತಕ್ಕೆ ಸಣ್ಣದಾಗಿ ತನಿಖೆ ಆರಂಭ ಆಗಿತ್ತಷ್ಟೇ ಪೊಲೀಸರಿಂದ. ಆ ಏನೇನಾಗಿತ್ತು ಆ ದಾಖಲೆಯನ್ನ ತಮ್ಮ ವಶಕ್ಕೆ ಅಥವಾ ತಮ್ಮ ಸುಪರ್ದಿಗೆ ತೆಗೆದುಕೊಂಡ್ರು. ಅದಾದ ಬಳಿಕ ತಕ್ಷಣಕ್ಕೆ ಆಗಬೇಕಾದಂತ ಪ್ರಕ್ರಿಯೆ ಏನಪ್ಪಾ ಅಂದ್ರೆ, ಸಾಕ್ಷಿದಾರ ಅಥವಾ ದೂರುದಾರ ಯಾರಿದ್ದಾನೆ ಆತನ ವಿಚಾರಣೆ ನಡೆಸುವಂತ ಪ್ರಕ್ರಿಯೆ. ಒಂದಷ್ಟು ಜನ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ರು, ಕೋರ್ಟ್ ಪರ್ಮಿಷನ್ ಅನ್ನ ತೆಗೆದುಕೊಂಡು ಆತನ ಕಸ್ಟಡಿಗೆ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ ಅಂತ ಹೇಳಿ. ಆದ್ರೆ ಆತ ಇಲ್ಲಿ ಆರೋಪಿ ಅಲ್ಲ, ಆತ ಇಲ್ಲಿ ಸಾಕ್ಷಿದಾರ ಅಥವಾ ದೂರುದಾರ, ಆ ಕಾರಣಕ್ಕಾಗಿ ಕಸ್ಟಡಿಗೆ ತೆಗೆದುಕೊಂಡಿಲ್ಲ. ಅದರ ಬದಲಾಗಿ ವಿಚಾರಣೆಗೆ ಹಾಜರಾಗಬೇಕು ಅಂತ ನೋಟಿಸ್ ಅನ್ನ ಸರ್ವ್ ಮಾಡಲಾಗಿತ್ತು. ಅದೇ ಪ್ರಕಾರವಾಗಿ ಒಂದು 2 ಗಂಟೆಗಳ ಮುಂಚೆ ಮಂಗಳೂರಿನ ಕದ್ರಿ ಐಬಿಗೆ ಆ ಸಾಕ್ಷಿದಾರ ತನ್ನ ವಕೀಲರ ಜೊತೆಗೆ ವಿಚಾರಣೆಗೆ ಆಗಮಿಸಿದ್ರು. ಸದ್ಯ ವಿಚಾರಣೆ ನಡೀತಾ ಇದೆ, ಸುದೀರ್ಘವಾದಂತ ವಿಚಾರಣೆ.
ಅದು ಮಧ್ಯಾಹ್ನ 3 ಗಂಟೆವರೆಗೆ ಆಗಬಹುದು ಅಥವಾ ಸಂಜೆ 5 ಗಂಟೆವರೆಗೂ ಕೂಡ ಟೈಮ್ ತೆಗೆದುಕೊಳ್ಳಬಹುದು. ಯಾಕಂದ್ರೆ ಪ್ರತಿ ಪ್ರಶ್ನೆಯನ್ನು ಕೂಡ ಅಥವಾ ತಮಗಿರುವಂತಹ ಅನುಮಾನಕ್ಕೆ ಸಂಬಂಧಪಟ್ಟಾಗ ಅಧಿಕಾರಿಗಳು ಉತ್ತರವನ್ನ ಪಡಿತಾರೆ. ಸದ್ಯ ಆತನ ವಿಚಾರಣೆ ನಡೆಸುತ್ತಿರುವಂತಹ ಅಧಿಕಾರಿಗಳು ಅಂದ್ರೆ ಒಂದು anuchet, ಅದೇ ರೀತಿಯಾಗಿ IPS ಅಧಿಕಾರಿಯಾಗಿರುವಂತಹ ಜಿತೇಂದ್ರ ಕುಮಾರ್ ದಯಾಮ, ಇಬ್ಬರು ಕೂಡ ಸುದೀರ್ಘವಾದಂತಹ ಅನುಭವ ಉಳ್ಳಂತ ಅಧಿಕಾರಿಗಳು. ಈ ವಿಚಾರಣೆಯ ಅಗತ್ಯತೆ ಅಂದ್ರೆ ಕಾನೂನು ಪ್ರಕ್ರಿಯೆಗೆ ಇದು ಪ್ರಮುಖ ಆಗುತ್ತೆ. 161 ಸ್ಟೇಟ್ಮೆಂಟ್ ಅಂತ ಹೇಳಿ ಇದನ್ನು ಕರಿತೀವಿ. ಕ್ಯಾಮ್ರಾ ಮುಂದೆ ಆತನ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಾಗುತ್ತೆ. ಸಾಕಷ್ಟು ಪ್ರಶ್ನೆಗಳನ್ನ ಮುಂದಿಟ್ಟು ಅವರು ಉತ್ತರವನ್ನ ಪಡಿತಾ ಹೋಗ್ತಾರೆ. ಯಾವಾಗ ಹೆಣ ಹೂತಿದ್ದು, ಜೊತೆಗೆ ಯಾರು ಇದಕ್ಕೆ ನಿರ್ದೇಶನವನ್ನ ಕೊಟ್ಟಿದ್ರು, ನೀನು ಆರೋಪಿಗಳು ಅಂತ ಯಾರನ್ನ ಹೆಸರಿಸ್ತೀಯಾ, ನಿನ್ನಲ್ಲಿರುವಂತ ಸಾಕ್ಷಿ ಏನು, ಈ ರೀತಿಯಾಗಿ ಏನೇನು ಪ್ರಶ್ನೆಗಳಿದೆ ಎಲ್ಲ ಪ್ರಶ್ನೆಗಳಿಗೂ ಕೂಡ ಸುದೀರ್ಘವಾಗಿ ಉತ್ತರವನ್ನ ಪಡೆದುಕೊಳ್ಳುವಂತ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಹೋಗ್ತಾರೆ. ಇದೇ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಅಧಿಕಾರಿಗಳು ಆತ ಹೇಳ್ತಿರೋದು ಸುಳ್ಳ ಸತ್ಯನಾ, ಈ ತನಿಖೆ ಮುಂದೆ ಇದೇ ರೀತಿಯಾಗಿ ಸಾಗದಾಗ ನಮಗೇನಾದ್ರೂ ಸಿಗುತ್ತಾ, ಅಥವಾ ಈತ ಯಾರನ್ನಾದ್ರೂ ದಾರಿ ತಪ್ಪಿಸೋಕೆ ಈ ಕೆಲಸವನ್ನ ಮಾಡ್ತಿದ್ದಾನ, ಪ್ರಚಾರದ ಉದ್ದೇಶಕ್ಕಾಗಿ ಮಾಡ್ತಿದ್ದಾನ, ಅಥವಾ ಯಾರಾದ್ರೂ ಹೇಳ್ಕೊಟ್ಟು ಈ ತರ ಹತ್ರ ಮಾಡಿಸ್ತಿದ್ದಾರಾ, ಅದಕ್ಕೆ ಸಂಬಂಧಪಟ್ಟಾಗ ಅವರಿಗೆ ಒಂದಷ್ಟು ಕ್ಲಾರಿಟಿ ಸಿಗ್ತಾ ಹೋಗುತ್ತೆ ಅಧಿಕಾರಿಗಳಿಗೆ. ಅಂದ್ರೆ ಈಗ ಆತನ ವಿಚಾರಣೆ ನಡೆಸ್ತಾ ಇರೋದು ಸಾಮಾನ್ಯ ಅಧಿಕಾರಿಗಳಲ್ಲ, IPS ಅಧಿಕಾರಿಗಳು, ಕ್ರಿಮಿನಾಲಜಿಯನ್ನ ಸ್ಟಡಿ ಮಾಡಿರುವಂತಹ ಅಧಿಕಾರಿಗಳು, ಜೊತೆಗೆ ಸುದೀರ್ಘ ಅನುಭವ ಉಳ್ಳಂತ ಅಧಿಕಾರಿಗಳು. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಯಾರನ್ನಾದ್ರೂ ವಿಚಾರಣೆ ನಡೆಸುವ ಸಂದರ್ಭದಲ್ಲಿ ಹಾವಭಾವದ ಮೂಲಕ, ಕಣ್ಣಿನ ಚಲನೆಯ ಮೂಲಕ, ಮುಖದ ಭಾವನೆಯ ಮೂಲಕವೇ ಕಂಡು ಹಿಡಿತಾರೆ. ಆತ ಸತ್ಯ ಹೇಳ್ತಿದ್ದಾನ, ಸುಳ್ಳು ಹೇಳ್ತಿದ್ದಾನ, ಪ್ರಾಮಾಣಿಕನಾಗಿದ್ದಾನ, ಏನು ಎತ್ತ ಅಂತೇಳಿ ಒಂದು ಹಂತಕ್ಕೆ ಇವತ್ತು ಅಧಿಕಾರಿಗಳಿಗೆ ಕ್ಲಾರಿಟಿ ಸಿಕ್ಕ ಹೋಗ್ಬಿಡುತ್ತೆ. ಒಂದಷ್ಟು ಜನ ಹೇಳ್ತಿದ್ರಲ್ಲ, ಬ್ರೈನ್ ಮ್ಯಾಪಿಂಗ್ ಮಾಡಬೇಕು, ನಾರ್ಕೋ ಅನಾಲಿಸಿಸ್ ಮಾಡಬೇಕು ಅಂತ ಹೇಳಿ, ಅದರ ಅಗತ್ಯತೆ ತೀರಾ ಇರೋದಿಲ್ಲ. ಅಧಿಕಾರಿಗಳು ಅಂದ್ರೆ IPS ಅನ್ನ ಸುಖ ಸುಮ್ಮನೆ ಮಾಡಿರೋದಿಲ್ಲ, ಅವ್ರಿಗೆ ಅದಕ್ಕೆ ಆದಂತ ಟ್ರೈನಿಂಗ್ ಅನ್ನ ಕೊಡಲಾಗಿರುತ್ತೆ, ವೆಲ್ ಟ್ರೈನ್ಡ್ ಆಫೀಸರ್ಸ್ಗಳಿರುತ್ತೆ. ಬ್ರೈನ್ ಮ್ಯಾಪಿಂಗ್ ಮೂಲಕ ಅಥವಾ ನಾರ್ಕೋ ಅನಾಲಿಸಿಸ್ ಮೂಲಕ ಏನು ಉತ್ತರವನ್ನ ಕಂಡುಕೊಳ್ಳಬಹುದು, ಅದೇ ರೀತಿಯಾಗಿ ಇವರು ವಿಚಾರಣೆಯ ಸಂದರ್ಭದಲ್ಲಿ ಒಂದು ಹಂತಕ್ಕೆ ಉತ್ತರವನ್ನ ಕಂಡುಕೊಳ್ತಾರೆ. ಎಲ್ಲದರಲ್ಲೂ ಆಗೇ ಬಿಡುತ್ತಂತಲ್ಲ, ಅಂದ್ರೆ ಯಾವಾಗ್ಲೂ ತಪ್ಪನ್ನೇ ಎಸಗುವಂತ ಕ್ರಿಮಿನಲ್ಗಳಿರ್ತಾರಲ್ಲ, ಅವರು ಈ ರೀತಿಯಾಗಿ ಅಧಿಕಾರಿಗಳನ್ನೇ ದಾರಿ ತಪ್ಪಿಸುವಂತ ಕೆಪಾಸಿಟಿ ಇರ್ತಾರೆ. ಆ ಕಾರಣಕ್ಕಾಗಿಯೇ ನಿಮಗೆ ಏನಾಗುತ್ತೆ, ತುಂಬಾ ಪ್ರಕರಣಗಳಲ್ಲಿ ಒಬ್ಬೊಬ್ರಿಗೆ ಜಾಮೀನು ಸಿಗೋದಿಲ್ಲ. ಯಾವ ಕಾರಣಕ್ಕಾಗಿ ಸಿಗೋದಿಲ್ಲ ಅಂದ್ರೆ ಅವ್ರು ಮತ್ತೆ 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 ಅಂತ ಕೃತ್ಯವನ್ನು ಎಸಗ್ತಿರ್ತಾರಲ್ಲ, ಅಂಥವ್ರಿಗೆ ಜಾಮೀನು ಸಿಗೋದಿಲ್ಲ. ಯಾಕಂದ್ರೆ ಅವರು ನಿರಂತರವಾಗಿ ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳುವ ಕಾರಣಕ್ಕಾಗಿ ಅಧಿಕಾರಿಗಳನ್ನ ಯಾಮಾರಿಸುವಂತಹ ಗುಣ, ಯಾರನ್ನ ಬೇಕಾ ದಿಕ್ತಪ್ಪಿಸುವಂತಹ ತಾಕತ್ತು ಎಲ್ಲವೂ ಕೂಡ ಇರುತ್ತೆ. ಆದ್ರೆ ಈತನಿಗೆ ಯಾವುದೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲ, ಅಂಥದ್ದೇನೂ ಕೂಡ ಇಲ್ಲ. ಸ್ವತಃ ಈತನೇ ಪಾಪ ಪ್ರಜ್ಞೆಯ ಕಾರಣಕ್ಕಾಗಿ ಬಂದು ಶರಣಾಗಿದ್ದು, ಅಥವಾ ಸಾಕ್ಷಿ ಹೇಳ್ತೀನಿ ಅಂತ ಮುಂದೆ ಬಂದಿದ್ದು. ಯಾರೋ ಆತನಿಗೆ ನೋಟಿಸ್ ಕೊಟ್ಟಿರ್ಲಿಲ್ಲ, ಯಾರೋ ನೀನು ಬಂದು ಹೇಳಲೇಬೇಕು ಅಂತಲೂ ಕೂಡ ಹೇಳಿರ್ಲಿಲ್ಲ, ಸ್ವತಃ ಆತನೇ ಬಂದಿದ್ದು. ಹೀಗಾಗಿ ಆತನ ಹಾವಭಾವಗಳ ಮೂಲಕವೇ ಅಧಿಕಾರಿಗಳು ಕಂಡು ಹಿಡಿದು ಬಿಡ್ತಾರೆ, ಈತ ಸತ್ಯ ಹೇಳ್ತಿದ್ದಾನ ಸುಳ್ಳು ಹೇಳ್ತಿದ್ದಾನ ಅನ್ನೋದು ಒಂದು ಹಂತಕ್ಕೆ ಗೊತ್ತಾಗತ್ತೆ. ಅದಾದ ತಕ್ಷಣ ಆಗುವಂತ ಪ್ರಕ್ರಿಯೆ, ಸಾಧಾರಣವಾಗಿ ಆಗಬೇಕಾದಂತ ಪ್ರಕ್ರಿಯೆ ಅಂದ್ರೆ ಸ್ಥಳ ಮಹಜರು ಆಗಬೇಕಾಗತ್ತೆ. ಇಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಅಥವಾ ಅದಕ್ಕೂ ಮುಂಚೆನೆ ಕೋರ್ಟ್ ಪರ್ಮಿಷನ್ ಅನ್ನ ತೆಗೆದುಕೊಂಡು ಆತನ ಕಸ್ಟಡಿ ಅವಶ್ಯಕತೆ ಇದೆ ಅಂತಾದ್ರೆ ಆತನ ಮೇಲೆ ಯಾಕೋ ಅನುಮಾನ ಬರ್ತಿದೆ, ಹೆಚ್ಚಿನ ವಿಚಾರಣೆಯ ಅವಶ್ಯಕತೆ ಇದೆ ಅಂತ ಆದ್ರೆ ಅಧಿಕಾರಿಗಳು ಆತನನ್ನು ತಮ್ಮ ಕಸ್ಟಡಿಗೆ ತೆಗೆದುಕೊಳ್ಳುವ ಸಾಧ್ಯತೆಯನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಗೊತ್ತಿಲ್ಲ, ಅದೇನು ಬೇಕಾದ್ರೂ ಆಗಬಹುದು. ಅದಾದ ಬಳಿಕ ಸ್ಥಳ ಮಹಜರು ಆಗಬೇಕಾಗತ್ತೆ. ಈ ಹಿಂದೆ ಪೊಲೀಸರು ಎಷ್ಟು ನಿರ್ಲಕ್ಷ್ಯವನ್ನ ತೋರಿದ್ರು ಅಂದ್ರೆ, ಆತ ತಲೆಬುರುಡೆ ಒಂದು 3 ಮೂಳೆಯನ್ನ ಒಪ್ಪಿಸಿದ್ರು ಕೂಡ ಅಥವಾ ಅಸ್ಥಿಪಂಜರವನ್ನ ಒಪ್ಪಿಸಿದ್ರು ಕೂಡ ಎಲ್ಲಿಂದ ತಂದಿಯಪ್ಪ ಅಂತ ಹೇಳಿ ಆ ಸ್ಥಳವನ್ನ ಮಹಜರು ಮಾಡುವಂತ ಕೆಲಸವನ್ನು ಕೂಡ ಮಾಡಿರ್ಲಿಲ್ಲ. ಆ ಪರಿಯಾದಂತ ಬೇಜವಾಬ್ದಾರಿತನ, ಒತ್ತಡ ಇತ್ತು ಏನೋ ಗೊತ್ತಿಲ್ಲ ನಿಮಗೆ. ಈ ಸೌಜನ್ಯ ಪ್ರಕರಣ ಆದ್ರೆ 2012ರ ಸಂದರ್ಭ, ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಹೆಚ್ಚಿನ ಜನರ ಹತ್ರ ಫೋನ್ ಇರಲಿಲ್ಲ, ಹೆಚ್ಚಿನ ಮನೆಯಲ್ಲಿ ಟಿವಿ ಕೂಡ ಇರಲಿಲ್ಲ, ಮಾಧ್ಯಮಗಳು ಇಷ್ಟು ಆಕ್ಟಿವ್ ಆಗಿರ್ಲಿಲ್ಲ. ಆ ಸಂದರ್ಭದಲ್ಲಿ ದಿಕ್ ತಪ್ಪಿಸೋ ಸುಲಭ ಆಗ್ಬಿಟ್ಟಿತ್ತು. ನನಗೆ ಆಶ್ಚರ್ಯ ಆಗೋದಂದ್ರೆ, ಈ ಕಾಲದಲ್ಲಿ ಸೋಷಿಯಲ್ ಮೀಡಿಯಾ ಇದೆ, ಜನ ಪ್ರಶ್ನೆ ಮಾಡ್ತಾರೆ, ಮನೆ ಮನೇಲಿ ಟಿವಿ ಇದೆ, ಮಾಧ್ಯಮಗಳು ಆಕ್ಟಿವ್ ಆಗಿದ್ದಾವೆ. ಇಂತಹ ಸಂದರ್ಭದಲ್ಲೂ ಕೂಡ ಪೊಲೀಸರು ಕಣ್ಣಿಗೆ ಕಾಣುವಂತೆ ಯಾಕೆ ಹಾಗೆ ಮಾಡಿಬಿಟ್ರು ಗೊತ್ತಾಗ್ತಾ ಇಲ್ಲ ನನಗೆ. ಏನ್ ಯಾರ್ದಾದ್ರೂ ಒತ್ತಡವಾ ಅಥವಾ ಅದು ಕಾನೂನು ಪ್ರಕ್ರಿಯೆನ ಹಾಗೂ ಒಂದು ಅರ್ಥ ಆಗ್ಲಿಲ್ಲಪ್ಪ. ಒಟ್ಟಾರೆ ಎಲ್ಲ ಬೇಜವಾಬ್ದಾರಿತನವನ್ನು ಕೂಡ ಪೊಲೀಸರು ಈ ಪ್ರಕರಣದಲ್ಲಿ ಮಾಡಿಬಿಟ್ರು. ಈಗ ಸ್ಥಳ ಮಹಜರು ಆಗಬೇಕಾಗತ್ತೆ. ಮೊದಲು ಇಲ್ಲಿ ಎಕ್ಸಿಮೇಷನ್ ಅಂದ್ರೆ ಆ ಸಮಾಧಿಯನ್ನ ಅಗಿಯೋಕ್ಕೂ ಮುನ್ನ ಈಗ ತಲೆಬುರುಡೆ ತಂದಿದ್ದಾನಲ್ಲ, ಮೊದಲಿಗೆ ಆ ತಲೆಬುರುಡೆ ರಹಸ್ಯವನ್ನ ಭೇದಿಸುವಂತ ಕೆಲಸವನ್ನ ಮಾಡ್ಬೇಕಾಗತ್ತೆ. ಈಗ ಪೊಲೀಸರ ಹತ್ರ ಯಾವುದೇ ಸಾಕ್ಷಿ ಇಲ್ಲ ಅಂತಾದ್ರೆ ತಕ್ಷಣ ಸಮಾಧಿ ಅಗಿಬೇಕಾಗಿತ್ತು. ಆದ್ರೆ ಇಲ್ಲಿ ಒಂದು ಸಾಕ್ಷಿ ಇದೆ, ಒಂದು ಸ್ಯಾಂಪಲ್ ಇದೆ. ಈಗ ಆ ಸ್ಯಾಂಪಲ್ಗೆ ಸಂಬಂಧಪಟ್ಟ ಹಾಗೆ ಅದರ ರಹಸ್ಯವನ್ನ ಭೇದಿಸುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಹೀಗಾಗಿ ಮೊದಲಿಗೆ ಸ್ಥಳ ಮಹಾಜರನ್ನ ಮಾಡ್ತಾರೆ, ಜೊತೆಗೆ ಆ ಮಣ್ಣನ್ನ ಟೆಸ್ಟ್, ಸಾಯಿಲ್ ಟೆಸ್ಟ್ ಅಂತ ಹೇಳ್ತಾರೆ, ಅದು ಕೂಡ ಮಾಡ್ಲಾಗುತ್ತೆ. ಆ ತಲ್ಲಿಂದನೇ ತಂದಿದ್ದ ಅಥವಾ ಬೇರೆ ಎಲ್ಲಾದ್ರೂ ತಂದು ಸುಳ್ಳು ಹೇಳ್ತಿದ್ದಾನ, ಆ ಅಸ್ಥಿಪಂಜರಕ್ಕೂ ಈ ಮಣ್ಣಿಗೂ ಮ್ಯಾಚ್ ಆಗುತ್ತಾ, ಆ ರೀತಿಯಾಗಿ ಆ ಸಾಯಿಲ್ ಟೆಸ್ಟ್ ಅನ್ನು ಕೂಡ ಮಾಡಬೇಕಾಗತ್ತೆ. ಹೀಗಾಗಿ ಇವತ್ತು ಸಂಜೆಯ ಸುಮಾರಿಗೆ ನನ್ನ ಪ್ರಕಾರ ಸ್ಥಳ ಮಹಾಜರು ಮಾಡಬಹುದು. ಇಲ್ಲ ಅಂತಾದ್ರೆ ಅದು ಇನ್ನೊಂದು 2 ದಿನ ಟೈಮ್ ತೆಗೆದುಕೊಳ್ಳುವ ಸಾಧ್ಯತೆಯೂ ಕೂಡ ಇರುತ್ತೆ. ಅದೆಲ್ಲವೂ ಕೂಡ ತನಿಖಾಧಿಕಾರಿಗಳ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ತಲೆಬುರುಡೆಯ ವಿಚಾರಕ್ಕೆ ಬರೋದಾದ್ರೆ ಈಗಾಗಲೇ FSLಗೆ ಕಳುಹಿಸಿಕೊಡಲಾಗಿದೆ. ಸಿಕ್ಕಿರುವಂತ ಒಂದು ಮಾಹಿತಿಯ ಪ್ರಕಾರ, ನಮ್ಮ ಮೂಲಗಳ ಮಾಹಿತಿಯ ಪ್ರಕಾರ FSL report ಒಂದು ಹಂತಕ್ಕೆ ರೆಡಿ ಆಗಿದೆಯಂತೆ. ಹೆಣ್ಣೋ ಗಂಡು ಅನ್ನೋದನ್ನ ಪತ್ತೆ ಹಚ್ಚಲಾಗಿದೆ, ವಯಸ್ಸನ್ನು ಕೂಡ ಪತ್ತೆ ಹಚ್ಚಲಾಗಿದೆ. ಅದರ ಸಾವಿಗೆ ನಿಖರವಾದಂತ ಕಾರಣವನ್ನ ತಿಳಿದುಕೊಳ್ಳೋದಕ್ಕೆ ಇನ್ನೊಂದಷ್ಟು ಟೈಮ್ ತೆಗೆದುಕೊಳ್ಳುತ್ತಂತೆ. ಹೀಗಾಗಿ ಬೇಸಿಕ್ ಏನ್ FSL report ready ಆಗಿದೆ ಅದನ್ನ ಅಧಿಕಾರಿಗಳು ತೆಗೆದುಕೊಂಡು ಅದರ ಪರಿಶೀಲನೆ ನಡೆಸುವಂತ ಸಾಧ್ಯತೆ ಇದೆ. ಅದಕ್ಕೆ DNA match ಮಾಡುವಂತ ಪ್ರಕ್ರಿಯೆಯು ಕೂಡ ಶುರು ಆಗಬಹುದು. ಸದ್ಯಕ್ಕೆ DNAಗೆ ಅವೈಲಬಲ್ ಇರೋದು ಕೇವಲ ಅನನ್ಯ ಭಟ್ ತಾಯಿಯಾಗಿರುವಂತ ಸುಜಾತ ಭಟ್ ಮಾತ್ರ. ಇನ್ನೊಂದಷ್ಟು ಮಂದಿ ಏನಾದರೂ ದೂರು ಕೊಡುವಂತ ಕೆಲಸವನ್ನ ಮಾಡಿದ್ರೆ ಅಥವಾ ಈಗಾಗಲೇ ಗೌಪ್ಯವಾಗಿ ಯಾರಾದ್ರೂ ದೂರು ಕೊಟ್ಟಿರಬಹುದು, ಗೊತ್ತಿಲ್ಲ. ಈ ರೀತಿಯಾಗಿ ಆ ತಲೆಬುರುಡೆಗೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಆರಂಭಿಕವಾಗಿ ತಮ್ಮ ತನಿಖೆಯನ್ನ ಆರಂಭಿಸ್ತಾರೆ. ಅದಾದ ನಂತರ ನಡೆಯುವಂತ ಪ್ರಕ್ರಿಯೆ ಅಂದ್ರೆ ಅದು ಸಮಾಧಿ ಅಗಿಯುವಂತ ಕೆಲಸ, ಎಕ್ಸಿಮೇಷನ್ ಪ್ರಕ್ರಿಯೆ. ಎಕ್ಸಿಮೇಷನ್ ಪ್ರಕ್ರಿಯೆ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೇನೆ. ಅದನ್ನು ತೆಗೆಯಲಾಗುತ್ತೆ, ಎಲ್ಲರ ಸಮ್ಮುಖದಲ್ಲಿ ತಹಶೀಲ್ದಾರ್ ಇರ್ತಾರೆ, AC ಇರ್ತಾರೆ, ಅಲ್ಲಿ ಫಿಂಗರ್ ಪ್ರಿಂಟ್ ಕರ್ಸಲಾಗುತ್ತೆ, FSL ನ ಕರ್ಸಲಾಗುತ್ತೆ, ಇವರೆಲ್ಲರನ್ನೂ ಕೂಡ ಕರೆಸಿ ಅದಾದ ಬಳಿಕ ಅಸ್ಥಿಪಂಜರವನ್ನ ತೆಗೆದು ಅದನ್ನ ನೀಟಾಗಿ ಸಂಗ್ರಹವನ್ನ ಮಾಡಲಾಗುತ್ತೆ. ಅದಾದ ಬಳಿಕ FSL, ಅದಾದ ಬಳಿಕ DNA, ಈ ರೀತಿಯಾಗಿ ಎಲ್ಲವೂ ಕೂಡ ಪ್ರಕ್ರಿಯೆ ನಡೀತಾ ಹೋಗುತ್ತೆ. ಅದು ಸುದೀರ್ಘವಾದಂಥ ಪ್ರಕ್ರಿಯೆ. ಓರ್ವ FSL ತಜ್ಞರನ್ನ ನಾನು ಮಾತಾಡಿಸ್ತೀನಿ ಮುಂದಿನ ವಿಡಿಯೋದಲ್ಲಿ, ನಿಮಗೆ ಕಂಪ್ಲೀಟ್ ನಾಲೆಜ್ ಕೊಡ್ತೀನಿ ಅದಕ್ಕೆ ಸಂಬಂಧಪಟ್ಟ ಹಾಗೆ. ಏನಾದರೂ ಪತ್ತೆ ಹಚ್ಚೋದಕ್ಕೆ ಸಾಧ್ಯವಾ, ಹೇಗೆ ಪತ್ತೆ ಹಚ್ಚಬಹುದು, ಏನು ಎತ್ತ ಅಂತ ಹೇಳಿ ಒಟ್ಟಾರೆ ಅಂಥ ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೆಯುತ್ತೆ. ಇದು ಒಂದು ಹಂತಕ್ಕಾಯ್ತಾ. ಇನ್ನೊಂದು ಕಡೆಯಿಂದ ತನಿಖಾಧಿಕಾರಿಗಳ ನೇಮಕ. ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಜಿತೇಂದ್ರ ಕುಮಾರ್ ದಯಾಮ ಈ IPS ಅಧಿಕಾರಿಗಳ ತಂಡ ಇರುತ್ತಲ್ಲ, ಅದರ ಕಿರಿಯ ಅಧಿಕಾರಿಗಳು ಯಾರು ಇರ್ತಾರೋ ಅವ್ರನ್ನ ತನಿಖಾಧಿಕಾರಿಗಳ ನೇಮಕ ಮಾಡಲಾಗುತ್ತೆ. ಸದ್ಯ ಜಿತೇಂದ್ರ ಕುಮಾರ್ ದಯಾಮ ಅವರನ್ನ ತನಿಖಾಧಿಕಾರಿಗಳಾಗಿ ನೇಮಕ ಮಾಡಲಾಗಿದೆ ಅಂತ. ಹೀಗಾಗಿ ಅವರು ಈ ಪ್ರಕರಣದಲ್ಲಿ ತನಿಖಾಧಿಕಾರಿಗಳಾಗಿ ಇರ್ತಾರೆ. ಹಾಗೆ ಸೌಮ್ಯಲತಾ ಅವರು ಹೊರಗಡೆ ಹೋದ್ರು, ಹಾಗೆ ಸೈಮನ್ ಎನ್ನುವಂತ ಮತ್ತೋರ್ವ ಅಧಿಕಾರಿ ಹೊರಗಡೆ ಹೋದ್ರು ಎನ್ನುವಂತ ವರದಿ ಮಾಧ್ಯಮಗಳಲ್ಲಿ ಬರ್ತಾ ಇತ್ತು. ಆದ್ರೆ ನನಗೆ ಸಿಕ್ಕಿರುವಂತ ಮಾಹಿತಿಯ ಪ್ರಕಾರ ಯಾರೂ ಹೋಗಿಲ್ವಂತೆ, ಗೊತ್ತಿಲ್ಲ, ನೋಡೋಣ. ಈ ಕ್ಷಣಕ್ಕೂ ಮಾಧ್ಯಮಗಳ ಅದೇ ರೀತಿಯಾಗಿ ಸುದ್ದಿ ಪ್ರಸಾರ ಆಗ್ತಾ ಇದೆ. ಆದ್ರೆ ಅಫಿಷಿಯಲ್ ಆಗಿ ಯಾರು ಕೂಡ ಲೆಟರ್ ಅನ್ನ ಬರ್ದಿಲ್ಲ. ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಅದೇ ಮಾತನ್ನು ಹೇಳ್ತಿದ್ದಾರೆ. ನೋಡೋದಕ್ಕೆ ಸಂಬಂಧಪಟ್ಟಾಗ ಏನ್ ಬೇಕಾದ್ರೂ ಆಗಬಹುದು. ಅದರ ಆಚೆಗೆ ಇದೀಗ ಪೊಲೀಸರಿಗೆ ದೊಡ್ಡ ಸವಾಲಾಗಿರೋದು ದಾಖಲೆಗಳ ಸಂಗ್ರಹ. ಇದು ಸಣ್ಣ ಪುಟ್ಟ ತನಿಖೆ ಅಲ್ಲ, ಬಹಳ ಗಂಭೀರವಾದಂತಹ ಪ್ರಕರಣ, ಇಡೀ ರಾಷ್ಟ್ರ ಗಮನಿಸ್ತಿರುವಂತಹ ಪ್ರಕರಣ. ಪ್ರತಿ ವಿಚಾರಕ್ಕೂ ಕೂಡ ಇಲ್ಲಿ ಪೂರಕವಾಗಿ ದಾಖಲೆಯನ್ನ ಸಂಗ್ರಹಿಸಬೇಕಾಗತ್ತೆ, ಪೂರಕವಾಗಿ ಸಾಕ್ಷಿಯನ್ನ ಸಂಗ್ರಹಿಸಬೇಕಾಗತ್ತೆ. ಇಲ್ಲ ಅಂತಾದ್ರೆ ಮುಂದಿನ ದಿನಗಳಲ್ಲಿ ಜನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ, ಮತ್ತೆ ಈ ಪ್ರಕರಣಕ್ಕೆ ಫುಲ್ ಸ್ಟಾಪ್ ಬೀಳೋದಿಲ್ಲ, ಹೀಗೆ ಚರ್ಚೆ ಮುಂದುವರಿತಾ ಹೋಗುತ್ತೆ. ಸದ್ಯ ಪೊಲೀಸರು ಅದೇ ರೀತಿಯಾಗಿ ದಾಖಲೆಗಳನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. ಈಗಾಗಲೇ ಜಿತೇಂದ್ರ ಕುಮಾರ್ ದಯಾಮ ಸೇರಿದಂತೆ ಅವರ ತಂಡ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿರುವಂತಹ ದಾಖಲೆ, Dharmasthala ಪೊಲೀಸ್ ಠಾಣೆಯಲ್ಲಿರುವಂತಹ ದಾಖಲೆ, ಯಾವ್ಯಾವ ದಾಖಲೆ 2012ರಿಂದ 2012ರವರೆಗೆ ಈ ಬೆಳ್ತಂಗಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ, ಆಗ Dharmasthala ಸ್ಟೇಷನ್ ಇರಲಿಲ್ಲ, ಬೆಳ್ತಂಗಡಿ ಸ್ಟೇಷನ್ ವ್ಯಾಪ್ತಿಯಲ್ಲಿ 430 ಅಸಹಜ ಸಾವಾಗಿದೆ. ಬಹುತೇಕ Dharmasthala ವಾತಾವರಣದಲ್ಲಿ, ನೇತ್ರಾವತಿ ನದಿ ದಡದಲ್ಲಿ, ವಸತಿ ಗೃಹದಲ್ಲಿ, ಅಲ್ಲಿ ಇಲ್ಲಿ ಅಂತ ಹೇಳಿ ಸಾಕಷ್ಟು ಜನರ ದೇಹ ಸಿಕ್ಕಿತ್ತು. ಹೀಗಾಗಿ ಆ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟಂತ ದಾಖಲೆ ಸಂಗ್ರಹ ನಡೆಯುತ್ತೆ. ಅದರಲ್ಲಿ ಎಷ್ಟು ಶವವನ್ನ ಗುರುತಿಸಲಾಗಿದೆ, ಅವರಿಗೆ ಸಂಬಂಧಪಟ್ಟವರಿಗೆ ಮಾಹಿತಿಯನ್ನ ರವಾನೆ ಮಾಡಲಾಗಿದೆ, ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಯನ್ನ ಕಲೆ ಹಾಕಲಾಗತ್ತೆ. ಇನ್ನೊಂದು, ಅನಾಥ ಶವಗಳು ಎಷ್ಟಿದ್ದಾವೆ, ಅನಾಥ ಶವಗಳನ್ನ ಎಲ್ಲಿ ದಫನ್ ಮಾಡಿದ್ದೀರಿ, ಅದಕ್ಕೆ ಸಂಬಂಧಪಟ್ಟಾಗ ಏನಾದ್ರೂ ದಾಖಲೆ ಇದೆಯಾ, ಆ ದಾಖಲೆಯ ವಿವರವನ್ನು ಕೂಡ ಇಲ್ಲಿ ಸಂಗ್ರಹಿಸಲಾಗತ್ತೆ. ಕೇವಲ 2002ರಿಂದ 2012ರವರೆಗೆ 430 ಸೌಜನ್ಯ ಸಾವಾದ ಬಳಿಕ 2013ರಿಂದ ಸಾವಿನ ಪ್ರಮಾಣ ಸ್ವಲ್ಪ ಕಡಿಮೆ ಆಗಿದೆ. 13ರಿಂದ 2020ರವರೆಗೆ 98 ಅಸ್ವಾಭಾವಿಕ ಅಥವಾ ಅಸಹಜ ಸಾವಾಗಿತ್ತು. ಆ ಎಲ್ಲ ದಾಖಲೆಯನ್ನು ಕೂಡ ಸಂಗ್ರಹಿಸಲಾಗತ್ತೆ. ಆ ದೇಹಗಳಿಗೆ ಸಂಬಂಧಪಟ್ಟ ಹಾಗೆ ಪೋಸ್ಟ್ ಮಾರ್ಟಮ್ ಮಾಡಲಾಗಿದೆಯಾ, ಸರಿಯಾದ ವೈದ್ಯಕೀಯ ವರದಿ ಬಂದಿದೆಯಾ, ಪೊಲೀಸರ ಸಮ್ಮುಖದಲ್ಲೇ ದಫನ್ ಮಾಡಲಾಗಿದೆಯಾ, ದಫನ್ ಮಾಡಿದ್ರೆ ಯಾವ ಜಾಗದಲ್ಲಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಪಂಚಾಯಿತಿಯಲ್ಲಿ ದಾಖಲೆಯನ್ನ ಇಡಲಾಗಿದೆಯಾ, ಸರಿಯಾದ ರೀತಿಯಲ್ಲಿ ಕಾನೂನು ಪ್ರಕ್ರಿಯೆಯನ್ನ ಫಾಲೋ ಮಾಡಲಾಗಿದೆಯಾ, ಅಥವಾ ಈಗ ದೇಹ ಯಾವುದೋ ಸಿಕ್ತು ಮಧ್ಯಾಹ್ನಕ್ಕೆ ಅದನ್ನು ದಫನ್ ಮಾಡಿ ಆ ರೀತಿಯಾಗಿ ಏನಾದ್ರೂ ಕಾನೂನನ್ನ ಉಲ್ಲಂಘನೆ ಮಾಡಲಾಗಿದೆಯಾ, ಉಲ್ಲಂಘನೆ ಮಾಡಿದ್ರೆ ಯಾರು ಮಾಡಿದ್ರು, ಆ ಎಲ್ಲವನ್ನು ಕೂಡ ಇದೀಗ ಕಲೆ ಹಾಕುವಂತ ಕೆಲಸವನ್ನ ಸದ್ಯಕ್ಕೆ ಮಾಡಲಾಗ್ತಾ ಇದೆ. ಅದರ ಜೊತೆಗೆ ಚರ್ಚೆಯಲ್ಲಿರುವಂತಹ ಒಂದಷ್ಟು ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆಯೂ ಕೂಡ SIT ಅಧಿಕಾರಿಗಳು ಸ್ವಲ್ಪ ಕೆದಕುವಂತ ಕೆಲಸವನ್ನ ಮಾಡಬಹುದು. ಒಂದು Padmalatha ಪ್ರಕರಣ, 17 ವರ್ಷದ ಹೆಣ್ಣು ಮಗಳು, ಅತ್ಯಂತ ಕ್ರೂರವಾಗಿ ಆ ಹೆಣ್ಣು ಮಗಳನ್ನ ಸಾಯಿಸಲಾಗಿತ್ತು. ಹಿಂದಿನ ವಿಡಿಯೋ ಒಂದನ್ನು ಮಾಡಿದ್ದೇನೆ ನೋಡಿ. ಮತ್ತೊಂದು ವೇದವಲ್ಲಿ ಪ್ರಕರಣ, ಓರ್ವ ಶಿಕ್ಷಕಿಯನ್ನ ಮನೆಯಲ್ಲಿ ಬೆಂಕಿ ಹಚ್ಚಿ ಸಾಯಿಸಲಾಗಿತ್ತು. ಮತ್ತೊಂದು ಡಬಲ್ ಮರ್ಡರ್ ಪ್ರಕರಣ, ಮಾವುತ ಹಾಗೆ ಮಾವುತನ ಸಹೋದರಿ, Dharmasthala ದ ಬುಡದಲ್ಲೇ ಆದಂತಹ ಪ್ರಕರಣ.
ಸೌಜನ್ಯ ಪ್ರಕರಣ ಬಿಡಿ, ಅದು ಒಂದು ಹಂತಕ್ಕೆ ಹೋಯ್ತು, ಅದಕ್ಕೆ ಸಂಬಂಧಪಟ್ಟ ಒಂದು ಜಡ್ಜ್ಮೆಂಟ್ ಎಲ್ಲವೂ ಕೂಡ ಬಂದಾಯ್ತು. ಆದ್ರೆ ಪದ್ಮಲತಾ ಪ್ರಕರಣದಲ್ಲಿ ಆರೋಪಿಗಳು ಸಿಕ್ಕಿಲ್ಲ, ವೇದವಲ್ಲಿ ಪ್ರಕರಣದಲ್ಲಿ ಆರೋಪಿಗಳು ಸಿಕ್ಕಿಲ್ಲ, ಡಬಲ್ ಮರ್ಡರ್ ಪ್ರಕರಣದಲ್ಲಿ ಆರೋಪಿಗಳು ಸಿಕ್ಕಿಲ್ಲ. ಅದೆಲ್ಲವನ್ನು ಕೂಡ ಏನ್ ಮಾಡಿದ್ದಾರೆ ಅಂದ್ರೆ ಪತ್ತೆ ಹಚ್ಚಲಾಗದ ಪ್ರಕರಣ ಅಂತೇಳಿ ಗುರುತಿಸಿದ್ದಾರೆ. ಅಂದ್ರೆ ಈಗ ಈ 430ಕ್ಕಧಿಕ ಅಸಹಜ ಸಾವಾಗಿದೆಯಲ್ಲ, ಬೇರೆದ್ರಲ್ಲಿ ಯಾವುದ್ರಲ್ಲೂ ಕೂಡ ದೇಹವೇ ಸಿಕ್ಕಿಲ್ಲ ಜನರಿಗೆ ಚರ್ಚೆಗೆ ಒಳಪಡೋದಿಕ್ಕೆ, ಅಥವಾ ಅದರಲ್ಲಿ ಯಾವುದೇ ದೂರು ಕೂಡ ದಾಖಲಾಗಿಲ್ಲ. ಆದ್ರೆ ಈ ಎಲ್ಲ ಪ್ರಕರಣಗಳಲ್ಲಿ ದೇಹ ಸಿಕ್ಕಿದೆ, ದೂರು ಕೂಡ ದಾಖಲಾಗಿದೆ, ಆದ್ರೆ ಆರೋಪಿಗಳನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಲಾಗಿಲ್ಲ. ಹೀಗಾಗಿ ಅದನ್ನು ಕೂಡ ಕಲೆ ಹಾಕುವಂತ ಕೆಲಸವನ್ನ ಇದೀಗ SIT ಅಧಿಕಾರಿಗಳು ಮಾಡಬಹುದು. ಹೀಗಾಗಿ ಆ ಪ್ರಕರಣಗಳಿಗೂ ಕೂಡ ಮರುಜೀವ ಸಿಗ್ಲಿ ಅನ್ನೋದು ಪ್ರತಿಯೊಬ್ಬರ ಡಿಮ್ಯಾಂಡ್ ಆಗಿದೆ. ನೋಡೋಣ ಏನೆಲ್ಲ ಪ್ರಕ್ರಿಯೆ ಆಗ್ತಾ ಹೋಗುತ್ತೆ ಅಂತ ಹೇಳಿ. ಬಂಧುಗಳೇ, ನೀವೇನಾದ್ರೂ ಅಂದ್ಕೊಳ್ಳಿ, ನಾನಂತೂ ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ನೀವು ಆ ಕಾರಣಕ್ಕಾಗಿ ಮಾಡ್ತಿದ್ರಿ, ಈ ಕಾರಣಕ್ಕಾಗಿ ಮಾಡ್ತಿದ್ರಿ, ಏನು ಬೇಕಾದ್ರೂ ಹೇಳ್ಬೋದು. ನಾನಂತೂ ಕ್ಷಣ ಕ್ಷಣಕ್ಕೂ ಈ ಮಾಹಿತಿಯನ್ನ, ಅಪ್ಡೇಟ್ ಅನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಹಾಗೆ ನಮ್ಮ ಚಾನಲ್ ಕಡೆಯಿಂದ ಸುಪ್ರೀಂ ಕೋರ್ಟ್ಗೂ ಕೂಡ ಹೋಗಿದ್ವಿ. ಹೆಚ್ಚು ಕಡಿಮೆ ಸೋಮವಾರ ಅಥವಾ ಮಂಗಳವಾರ ಅದು ಲಿಸ್ಟ್ ಆಗುವಂತ ಸಾಧ್ಯತೆ ಇದೆ. ಕೋರ್ಟ್ ಯಾವ ರೀತಿಯಾಗಿ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅದನ್ನು ಕೂಡ ಕಾದ್ ನೋಡೋಣ. ಸ್ಥಳ ಮಹಜರಾದ್ರೆ ಅದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡ್ತೇನೆ. ಈಗಾಗಲೇ ನೀವು ವಿಡಿಯೋ ನೋಡುವಂತ ಸಂದರ್ಭದಲ್ಲಿ ವಿಚಾರಣೆ ಮುಕ್ತಾಯ ಕೂಡ ಆಗಿರಬಹುದು. Thank you video ನೋಡಿದ್ದಕ್ಕಾಗಿ.